ಶ್ರೀನಿವಾಸಪುರ ತಾಲೂಕಿನ ಮಂಜಲನಗರ ಗ್ರಾಮದಲ್ಲಿ ಸರ್ಕಾರಿ ಭೂಮಿ ಹಾಗೂ ಕುಂಟೆಗಳ ಒತ್ತುವರಿ ತೆರವುಗೊಳಿಸುವಂತೆ ಪ್ರಾದೇಶಿಕ ಆಯುಕ್ತರು ಆದೇಶ ನೀಡಿದ್ದರೂ ಸ್ಥಳೀಯ ಅಧಿಕಾರಿಗಳು ಕ್ರಮ ಕೈಗೊಳ್ಳಲು ಮೀನಾಮೇಷ ಎಣಿಸುತ್ತಿದ್ದಾರೆ ಎಂದು ಗ್ರಾಮದ ನಿವಾಸಿ ಹಿರಣ್ಯಗೌಡ ಅವರು ಆರೋಪಿಸಿದ್ದಾರೆ. ಮಂಜಲನಗರ ಗ್ರಾಮದಲ್ಲಿ ಸರ್ಕಾರಿ ಬಂಜರು ಭೂಮಿ, ಕುಂಟೆ ಹಾಗೂ ಖಾಸಗಿ ಜಮೀನುಗಳನ್ನು ಒತ್ತುವರಿ ಮಾಡಿಕೊಳ್ಳಲಾಗಿದೆ. ಈ ಸಂಬಂಧ ಹಿರಣ್ಯಗೌಡ ಅವರು ಕಳೆದ 5 ವರ್ಷಗಳಿಂದ ತಹಶೀಲ್ದಾರ್, ಜಿಲ್ಲಾಧಿಕಾರಿ ಸೇರಿದಂತೆ ವಿವಿಧ ಅಧಿಕಾರಿಗಳಿಗೆ ದೂರು ಸಲ್ಲಿಸಿ ಹೋರಾಟ ನಡೆಸುತ್ತಿದ್ದಾರೆ. ಆದರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ನಕಲಿ ಖಾತೆಗಳನ್ನು ಸೃಷ್ಟಿಸುವ ಮೂಲಕ ಎಡವಟ್ಟು ಮಾಡಿಕೊಂಡಿದ್ದಾರೆ ಎಂದು ಅವರು ದೂರಿದ್ದಾರೆ. ಮೇಲಧಿಕಾರಿಗಳು ನಕಲಿ ಖಾತೆಗಳನ್ನು ರದ್ದುಗೊಳಿಸಿದರೂ ಸ್ಥಳೀಯ ಕಂದಾಯ ಅಧಿಕಾರಿಗಳು ಒತ್ತುವರಿ ತೆರವುಗೊಳಿಸಲು ಮುಂದಾಗುತ್ತಿಲ್ಲ ಎಂದು ಹಿರಣ್ಯಗೌಡ ಅವರು ತಿಳಿಸಿದ್ದಾರೆ. ಒತ್ತುವರಿ ತೆರವು ಹೋರಾಟಗಾರರಿಗೆ ಕಿರುಕುಳ ನೀಡಲು ಒತ್ತುವರಿದಾರರು ಸುಳ್ಳು ಸಿವಿಲ್ ದಾವೆಗಳನ್ನು ದಾಖಲಿಸುತ್ತಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಸ್ಥಳೀಯ ತಹಶೀಲ್ದಾರ್ ನೇತೃತ್ವದ ಅಧಿಕಾರಿಗಳ ತಂಡವು ಸ್ಥಳ ಪರಿಶೀಲನೆ ನಡೆಸಿದರೂ ಒತ್ತುವರಿ ತೆರವುಗೊಳಿಸಿಲ್ಲ. ಅಲ್ಲದೆ ದೂರುಗಳಿಗೆ ಸಂಬಂಧಿಸಿದ ವರದಿಗಳನ್ನು ನೀಡಲು ವಿಳಂಬ ಮಾಡುತ್ತಿರುವುದು ಗ್ರಾಮದಲ್ಲಿನ ಸಮಸ್ಯೆಗಳಿಗೆ ಕಾರಣವಾಗಿದೆ ಎಂದು ಹಿರಣ್ಯಗೌಡ ತಿಳಿಸಿದ್ದಾರೆ. ಒತ್ತುವರಿದಾರರು ಅಧಿಕಾರಿಗಳನ್ನ ತಮ್ಮ ಹಿಡಿತದಲ್ಲಿಟ್ಟುಕೊಂಡಿದ್ದಾರೆ ಎಂದು ಆರೋಪಿಸಿರುವ ಹಿರಣ್ಯಗೌಡ ಅವರು ನ್ಯಾಯಾಲಯದ ತಡೆಯಾಜ್ಞೆ ಇದ್ದರೂ ಗೋಡೆ ನಿರ್ಮಿಸಿರುವ ಬಗ್ಗೆ ಕ್ರಮ ಕೈಗೊಂಡಿಲ್ಲ ಎಂದು ದೂರಿದ್ದಾರೆ. ಗ್ರಾಮ ಲೆಕ್ಕಾಧಿಕಾರಿಗಳು ತಡೆಯಾಜ್ಞೆ ಉಲ್ಲಂಘಿಸಿ ಗೋಡೆ ನಿರ್ಮಿಸಿದರೂ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ. ಈ ಸಂಬಂಧ ಮೇಲಧಿಕಾರಿಗಳಿಗೆ ವರದಿ ಸಲ್ಲಿಸಿದರೂ 2 ತಿಂಗಳಾದರೂ ಯಾವುದೇ ಪ್ರತಿಕ್ರಿಯೆ ವ್ಯಕ್ತವಾಗಿಲ್ಲ. ನ್ಯಾಯಾಲಯದಲ್ಲಿ ನ್ಯಾಯಾಂಗ ನಿಂದನೆ ಅರ್ಜಿ ಸಲ್ಲಿಸಲು ವಿಳಂಬವಾಗುತ್ತಿದೆ ಎಂದು ಅವರು ಹೇಳಿದ್ದಾರೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಮಂಜಲನಗರ ಗ್ರಾಮದ ಒತ್ತುವರಿ ದೂರುಗಳಿಗೆ ಸ್ಪಂದಿಸಬೇಕು ಎಂದು ಹಿರಣ್ಯಗೌಡ ಒತ್ತಾಯಿಸಿದ್ದಾರೆ. ಎಂಎನ್ ರಮೇಶ್ ಮತ್ತು ಎಂಎನ್ ವಿಶ್ವನಾಥ್ ಅವರು ಸರ್ವೆ ನಂಬರ್ 8/4ರ ಹಿಡುವಳಿ ಜಮೀನನ್ನು ಅಕ್ರಮವಾಗಿ ಒತ್ತುವರಿ ಮಾಡಿಕೊಂಡಿದ್ದಾರೆ. ಕೂಡಲೇ ಸರ್ವೆ ಕಾರ್ಯ ನಡೆಸಿ ಒತ್ತುವರಿ ತೆರವುಗೊಳಿಸಬೇಕು, ಜಮೀನಿಗೆ ಹೋಗಲು ರಸ್ತೆ ನಿರ್ಮಿಸಬೇಕು ಎಂದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ.
ಯಲ್ದೂರು ಹೋಬಳಿ, ಶ್ರೀನಿವಾಸಪುರ ತಾಲೂಕು. ಇದು ಈ ಜಮೀನು ನಮ್ಮ ತಾಯಿಯವರ ಹೆಸರಲ್ಲಿದೆ, ಪಾರ್ವತಮ್ಮ ಅಂತ. ಇದು ಟೋಟಲ್ 62 ಗುಂಟೆ ಇದೆ. 62 ಗುಂಟೆ ಜಮೀನಲ್ಲಿ ನಾವು ಸರ್ವೆ ಮಾಡಿಸಿದಾಗ, ಹದ್ದುಬಸ್ತಿಗಾಗಿ ಸರ್ವೆ ಮಾಡಿಸಿದಾಗ ಎಲ್ಲ ಕಡೆನೂ ನಾಲ್ಕು ಕಡೆನೂ ಒತ್ತುವರಿ ಬರುತ್ತೆ. ಒಂದು ಕಡೆ 3 ಗುಂಟೆ, ಒಂದು ಕಡೆ 2 ಗುಂಟೆ, ಇನ್ನೊಂದು ಕಡೆ 2 ಗುಂಟೆ, ಈ ಥರ ಒಂದು ಸುಮಾರು ಒಂದು 7 ಗುಂಟೆ ಒತ್ತುವರಿ ಬರುತ್ತೆ. ಆದರೆ ಒತ್ತುವರಿದಾರರು ನಮಗೆ ತೆರವು ಮಾಡಿಕೊಡ್ತಾ ಇಲ್ಲ, ನಮ್ಮ ಜಮೀನನ್ನ ತೆರವು ಬಿಡ್ತಿಲ್ಲ ಅವರು. ಈಗ ಹಿಂದೆಗಡೆ ಇರೋ ಜಮೀನು ಅಲ್ಲಿ ಸರ್ಕಾರಿ ಬಂಜರಲ್ಲಿದೆ, ಸರ್ವೆ ನಂಬರ್ 6 ಸರ್ಕಾರಿ ಬಂಜರಲ್ಲಿದೆ. ಆ ಜಮೀನು ಸಹ ಅವ್ರು ಒತ್ತುವರಿ ಮಾಡ್ಕೊಂಡಿರೋರು.
ಬಿಟ್ಟಿದ್ದಾರೆ, ಆದ್ರೆ ಅದ್ರ ಮೇಲೆ ಶೀಟ್ ಅಳವಡಿಸಿದ್ದು ಶೀಟ್ ಇದುವರೆಗೂ ತೆಗೆದಿಲ್ಲ. ತಹಶೀಲ್ದಾರ್ ಅವರು 4 ವರ್ಷ ಹಿಂದೆ ಬಂದು ಶೀಟ್ ತೆಗೀರಿ ಅಂತ ಹೇಳಿದ್ರು ಸಹ ಇದುವರೆಗೂ ಅವ್ರು ಶೀಟ್ ತೆರವು ಮಾಡಿರೋದಿಲ್ಲ. ಪ್ರತಿಯೊಬ್ಬ ತಹಶೀಲ್ದಾರು ಬಂದು ಹೇಳಿರ್ತಾರೆ, ಹೇಳಿದ್ರು ಸಹ ಅವ್ರು ನಾಳೆ ತೆಗಿಸ್ತೀವಿ ಅಂತ ಹೇಳ್ತಾರೆ, ಮತ್ತೆ ತೆಗ್ಸೋದೇ ಇಲ್ಲ. ತಹಶೀಲ್ದಾರು ಅದ್ರ ಮೇಲೆ ಏನೂ ರೆಸ್ಪಾನ್ಸ್ ತಗೊಂತಿಲ್ಲ. ಈ ಕಡೆ ಒತ್ತುವರಿದಾರರು ಬಂದು ನವೀನ್ ಅಂತ ಇದ್ದಾರೆ, ನವೀನ್ ಬಿನ್ ವೆಂಕಟೇಶಪ್ಪ ಅಂತ, ಆ ಕಡೆ ವೆಂಕಟರಾಮಪ್ಪ ಬಿನ್ ವೆಂಕಟಪ್ಪ ಅಂತ, ಮತ್ತೆ ಈ ಕಡೆ ರಮೇಶ್ ಬಿನ್ ವಿಶ್ವನಾಥ್ ಅಂತ, ರಮೇಶ್ ಬಿನ್ ನಾರಾಯಣಪ್ಪ ಮತ್ತೆ ವಿಶ್ವನಾಥ್ ಬಿನ್ ನಾರಾಯಣಪ್ಪ ಅಂತ, ಒಂದ್ ಕಡೆ ನಂಜುಂಡಪ್ಪ ಅಂತ, ಈ ಕಡೆ ಮಂಜುನಾಥ್ ಬಿನ್ ಚಿಕ್ಕನಾರಾಯಣಪ್ಪ ಅಂತ, ಇಷ್ಟು ಜನ ಒತ್ತುವರಿ ಮಾಡಿ ನಮ್ಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಮತ್ತೆ ಒಂದ್ ಕಡೆ ಮುಣ್ಚೌಡಮ್ಮ ಬಿನ್ ನಾರಾಯಣಪ್ಪ ಅವರು ಇಷ್ಟು ಜನ ಒತ್ತುವರಿ ಮಾಡಿದ್ದಾರೆ, ನಮಗೆ ತುಂಬಾ ತೊಂದರೆ ಕೊಡ್ತಿದ್ದಾರೆ. ಮತ್ತೆ ಕೋರ್ಟಲ್ಲಿ OS ಕೇಸ್ಗಳು ಒಂದು 14 ಕೇಸ್ ಹಾಕಿದ್ದಾರೆ, ಒಂದು ಕ್ರಿಮಿನಲ್ ಕೇಸ್ ಸಹ ಹಾಕಿದ್ದಾರೆ. ನಮಗೆ ತುಂಬಾ ಮಾನಸಿಕವಾಗಿ ಇವರು ನಮಗೆ ತೊಂದರೆ ಕೊಡ್ತಿದ್ದಾರೆ ಸರ್. ಮತ್ತೆ ತಹಶೀಲ್ದಾರ್ ಅವರು ಸಹ ಅಷ್ಟೇ, ಇದುವರೆಗೂ ಒಂದು 30ರಿಂದ 40 ಅರ್ಜಿವರೆಗೂ ಕೊಟ್ಟಿದ್ದೀನಿ ತಹಶೀಲ್ದಾರ್ ಅವ್ರಿಗೆ, ಯಾವುದೇ ರೀತಿ ನಮಗೆ ಸಪೋರ್ಟ್ ಮಾಡ್ತಿಲ್ಲ. ಮತ್ತೆ ಸರ್ಕಾರಿ ಜಮೀನು ಒತ್ತುವರಿ ಮಾಡ್ಕೊಂಡಿರೋರ ವಿರುದ್ಧ ಯಾವುದೇ ರೀತಿ ಕ್ರಮನೂ ಕೈಗೊಂತಿಲ್ಲ. ತಹಶೀಲ್ದಾರ್ ಅವ್ರಿಗೂ ಕೊಟ್ಟಿದ್ದೀವಿ, DC ಅವ್ರಿಗೂ ಕೊಟ್ಟಿದ್ದೀವಿ, AC ಅವ್ರಿಗೂ ಕೊಟ್ಟಿದ್ದೀವಿ, ರೀಜನಲ್ ಕಮಿಷನರ್ಗೂ ಕೊಟ್ಟಿದ್ದೀವಿ. ಇಷ್ಟುವರೆಗೂ ಯಾರೇ ಸಹ ನಮ್ಗೆ ಯಾವುದೇ ರೀತಿಯಲ್ಲಿ ನಮಗೆ ಅನುಕೂಲ ಮಾಡಿಕೊಟ್ಟಿಲ್ಲ. ನಮ್ಮ ಒತ್ತುವರಿ ಆಗಿರೋ ಜಮೀನು ಬಿಡಿಸ್ಕೊಡ್ತಿಲ್ಲ. ಗೌರ್ಮೆಂಟ್ ಜಮೀನು ಒತ್ತುವರಿ ಮಾಡ್ಕೊಂಡಿರೋ ಒಂದು ಜಮೀನು ಅದೇ ನಮ್ಗೆ ಬಿಡಿಸ್ಕೊಡ್ತಿಲ್ಲ. ತುಂಬಾ ತೊಂದರೆ ಕೊಡ್ತಿದ್ದಾರೆ. ಈ ಜಮೀನಿಗೆ ನೀವು ನೋಡ್ದಂಗೆ, ತಾವು ನೋಡ್ದಂಗೆ ಈ ಜಮೀನಿಗೆ ದಾರಿ ಸಹ ಇಲ್ಲ. ಈ ಜಮೀನಿಗೆ ದಾರಿ ತಮ್ಮ ಮುಖಾಂತರ ನಾನು ಕೇಳ್ಕೊಳ್ಳೋದೇನಂದ್ರೆ, ನಮ್ಮ ಜಮೀನು ಒತ್ತುವರಿ ಮಾಡಿರೋದು ತೆರವುಗೊಳಿಸ್ಬೇಕು. ಮತ್ತೆ ಅದೇ ರೀತಿ ನಮಗೆ ದಾರಿ ಇಲ್ಲ, ದಾರಿ ಮಾಡಿಸ್ಕೊಡ್ಬೇಕು. ಇಷ್ಟು ಮಾಡಿಕೊಟ್ರೆ ನಮಗೆ ತುಂಬಾ ಸಹಾಯ ಆಗುತ್ತೆ ಸರ್.